ಈ ಕತೆ ಶುರುವಾಗೋದು ಬೆಂಗಳೂರಿನ I T ಬಿಯಲ್ಲಿ ಕೆಲಸ ಮಾಡುವ ಶಿವರಾಜ್ನಿಂದ. ಬೆಂಗಳೂರಿನಲ್ಲಿ I T ಬಿಯಲ್ಲಿ ಕೆಲಸ ಮಾಡುತ್ತಿದ್ದ ಶಿವರಾಜ್ ಇಪ್ಪತ್ತೆಂಟು ವರ್ಷದ ಯುವಕ. ಕೆಲಸದ ಸ್ಟ್ರೆಸ್ನಿಂದ ಸಾಕಾಗಿದ ನಂತರ ಒಂದು ವಾರದ ವಿಶ್ರಾಂತಿ ತಗೊಳ್ಳೋಕೆ ಅಂತ ತನ್ನ ತಾತನ ಮನೆಯಾದ ಹಳೆಬೀಡಿಗೆ ಬರ್ತಾನೆ. ಅವನ ತಾತನ ಮನೆ ತುಂಬ ಸುಂದರವಾಗಿ ಮತ್ತೆ ದೊಡ್ಡದಾಗಿರುತ್ತೆ. ಇತ್ತೀಚೆಗೆ ಅದರಲ್ಲಿ ಯಾರೂ ವಾಸವಿರಲಿಲ್ಲ. ಮನೆ ತುಂಬ ಕಸ ಮತ್ತು ಧೂಳಿನಿಂದ ತುಂಬಿರುತ್ತದೆ. ಹಾಗೆ ಧೂಳಿನಿಂದ ತುಂಬಿದ ಪುಸ್ತಕಗಳು, ಬಾಕ್ಸ್ಗಳು, ಹಳೆಯ ಪುಸ್ತಕಗಳು ಇವೆ. ಒಂದು ದಿನ ಸಂಜೆಯ ಮಳೆಯ ಹೊತ್ತು ಕರೆಂಟ್ ಹೋಗಿರುತ್ತೆ. ಶಿವರಾಜ್ ಕೈಯಲ್ಲಿ ಕ್ಯಾಂಡಲ್ ಹಿಡಿದು ಮನೆಯನ್ನ ತಿರುಗ್ತಾ ಇರ್ತಾನೆ. ಆಗ ಅವನ ಕಣ್ಣಿಗೆ ಬೆಳಕಿನಿಂದ ಹೊಳೆಯುವ ಒಂದು ಯಂತ್ರ ಕಾಣುತ್ತೆ. ಇದು ಯಾವುದೋ ಹಳೆಯ ಕಾಲದ ಪೆಟ್ಟಿಗೆ ಇರಬೇಕು ಅಂತ ಶಿವರಾಜ್ ತಿಳ್ಕೊತಾನೆ. ಒಂದೆರಡು ನಿಮಿಷ ಅಲ್ಲೇ ನಿಂತು ಬಿಡ್ತಾನೆ. ಆ ಪೆಟ್ಟಿಗೆ ಮೇಲೆ ಒಂದು ನಕ್ಷೆ ಹಾಗೆ ಒಂದು ಕೀ ಇರೋದನ್ನ ನೋಡ್ತಾನೆ. ಅದರ ಪಕ್ಕದಲ್ಲೇ ಒಂದು ಹಳೆಯ ಪುಸ್ತಕ ಇರುತ್ತೆ. ಆ ಪುಸ್ತಕದ ಮೇಲೆ ರಾಮಾಚಾರ್ ಸಾವಿರದ ಎಂಟುನೂರ ಆರು ಅಂತ ಬರೆದಿರುತ್ತದೆ. ಅವನು ತುಂಬಾ ಕುತೂಹಲದಿಂದ ಆ ಪುಸ್ತಕವನ್ನ ಓದಕ್ಕೆ ಅಂತ ಇಟ್ಕೊಳ್ತಾನೆ. ಅದರಲ್ಲಿ ಏನಿರುತ್ತೆ ಅಂತ ಕುತೂಹಲದಿಂದ ಓದಕ್ಕೆ ಅಂತ ಶುರು ಮಾಡ್ತಾನೆ. ಅದರಲ್ಲಿ ಏನಿರುತ್ತೆ ಅಂದ್ರೆ, ಈ ಯಂತ್ರವು ಕಾಲದ ಯಂತ್ರವಾಗಿದೆ. ಸೂರ್ಯನ ಬೆಳಕು ಆ ಯಂತ್ರದ ಸಣ್ಣ ಚಕ್ರದ ಮೇಲೆ ಬಿದ್ದಾಗ ಈ ಯಂತ್ರ ಆಕ್ಟಿವ್ ಆಗುತ್ತೆ ಅಂತ ಇರುತ್ತೆ. ಮಧ್ಯಾಹ್ನ ಸಮಯದಲ್ಲಿ ಸೂರ್ಯನ ಬೆಳಕಿಗೆ ನಿಂತು ಅದನ್ನು ಧರಿಸಿದರೆ ನೀವು ಹಿಂದಿನ ಕಾಲಕ್ಕೆ ಹೋಗಬಹುದು. ಆದರೆ ಎಚ್ಚರಿಕೆ, ಕಾಲ ಬದಲಾಯಿಸಲು ಪ್ರಯತ್ನಿಸಿದರೆ ಅದರ ಫಲಿತಾಂಶ ತುಂಬ ಭಯಾನಕವಾಗಿರುತ್ತೆ ಅಂತ ಅದರಲ್ಲಿ ಇರುತ್ತೆ. ಶಿವರಾಜ್ಗೆ ಆಶ್ಚರ್ಯ ಆಗುತ್ತೆ. ಇದು ಸತ್ಯವೋ ಇಲ್ಲ ನನ್ನ ತಾತ ಏನೋ ಪರಿಕಲ್ಪನೆ ಮಾಡಿಕೊಂಡು ಬರೆದಿರುವುದೋ ಅಂತ ಯೋಚಿಸ್ತಾ ಕುಳಿತು ಯೋಚನೆ ಮಾಡ್ತಿರ್ತಾನೆ. ಆದರೆ ಅವನು ಅದರ ಬಗ್ಗೆ ತುಂಬ ಉತ್ಸಾಹದಿಂದ ಇರ್ತಾನೆ. ಅವನು ಮಧ್ಯಾಹ್ನ ಬಿಸಿಲಿಗೆ ಆ ಯಂತ್ರವನ್ನು ಧರಿಸಿಕೊಂಡು ನಿಲ್ತಾನೆ. ಒಂದೇ ಸರಿ ಅವನ ಕಣ್ಣಿಗೆ ಗಾಢವಾದ ಬೆಳಕು ಬರುತ್ತೆ. ಕಾಲು ನೆಲವನ್ನು ಬಿಟ್ಟು ಹಾರುವ ಭಾವನೆ ಅವನಿಗೆ ಬರುತ್ತೆ. ಶಿವರಾಜ್ ತಟ್ಟನೆ ಕಣ್ಣು ತೆಗೆದು ನೋಡಿದಾಗ ಅವನು ಅವನ ಟೈಮ್ನಿಂದ ತುಂಬ ಹಿಂದೆ ಹೋಗಿರ್ತಾನೆ. ಅದೇ ಹಳೆಬೀಡಿಗೆ. ಈ ಹಳೆಬೀಡು ಈಗ ನಾನು ಇರುವ ಹಳೆಬೀಡು ಅಲ್ಲ. ಇಲ್ಲಿ ಕರೆಂಟ್ ಇಲ್ಲ. ರಸ್ತೆಗಳು ಕಬ್ಬಿಣದ ಒಡೆತನದಿಂದ ನಿರ್ಮಾಣವಾಗಿದೆ. ಜನರು ಧೋತಿ ಮತ್ತೆ ಸಾದಾ ಬಟ್ಟೆಯನ್ನು ಧರಿಸಿದ್ದಾರೆ. ಕಾಗದದ ಪತ್ರಗಳು, ಮರದ ಮನೆಗಳು, ಎತ್ತಿನ ಗಾಡಿಗಳು ಎಲ್ಲವೂ ಅವನಿಗೆ ಆಶ್ಚರ್ಯಕರವಾದ ಒಂದು ಲೋಕವಾಗಿ ಕಾಣುತ್ತದೆ.
ನಾನೇನು ನಿಜವಾಗಿಯೂ ಹಿಂದಿನ ಕಾಲಕ್ಕೆ ಬಂದಿದ್ದೀನ ಅಂತ ಅವನು ಚಿಂತಿಸ್ತಾನೆ. ಅವನ ಹತ್ತಿರ ಸ್ಮಾರ್ಟ್ಫೋನ್ ಇದೆ, ಆದರೆ ನೆಟ್ವರ್ಕ್ ಇಲ್ಲ. ಆಶ್ಚರ್ಯ ಏನಂದ್ರೆ ಅವನು ಹಾಕಿಕೊಂಡ ಟೈಮ್ ಟ್ರಾವೆಲ್ ಮಿಷಿನ್ ಇನ್ನೂ ಆಕ್ಟಿವ್ ಇರುತ್ತೆ. ಇವತ್ತಿಗೂ ಅದು ಬಾಳಿಕೆ ಇರುವುದನ್ನು ನೋಡಿ ಅವನು ವಿಶ್ವಾಸ ಹುಟ್ಟುತ್ತದೆ. ಅವನು ಹಾಗೆ ಆ ಹಳ್ಳಿಯ ರೋಡಿನಲ್ಲಿ ನಡೆದುಕೊಂಡು ಹೋಗ್ತಾ ಇರ್ತಾನೆ. ಆಗ ರಾಮಣ್ಣ ಅನ್ನೋ ವ್ಯಕ್ತಿ, ಅಂದಿನ ಕಾಲದಲ್ಲಿ ಇವರು ಸ್ವಲ್ಪ ಓದಿರುವ ವ್ಯಕ್ತಿ. ಅವರು ತನ್ನ ಮನೆಯ ಹತ್ತಿರ ಬರುತ್ತಿದ್ದ ಶಿವರಾಜನನ್ನು ನೋಡಿ ಅನುಮಾನದಿಂದ, ಯಾರು ನೀವು, ಈ ಬಟ್ಟೆ ಏನು ಹೀಗಿದೆ, ಕೋಲ್ಕತ್ತಾದವರ ಅಂತ ಕೇಳ್ತಾನೆ. ಶಿವರಾಜ್ ತಕ್ಷಣವೇ ತಾತನ ಹಳೆಯ ಸಂಬಂಧಿಕರ ಹೆಸರನ್ನ ಹೇಳ್ತಾನೆ. ನಾಗರಾಜ್ ತಾತರ ಮಗಳ ಮಗ, ಅವರ ಹತ್ತಿರ ನನ್ನನ್ನು ಕರೆದುಕೊಂಡು ಹೋಗಿ ಅಂತ ಹೇಳಿದಾಗ ಅವರು ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಶಿವರಾಜ್ಗೆ ಇತಿಹಾಸದ ಪ್ರತಿ ಅಂಶ ಜೀವಂತವಾಗಿರುವುದನ್ನು ಅವನು ನೋಡ್ತಾನೆ. ಪೇಟೆ ಬಜಾರ್, ಕುಂಬಾರನ ಓಣ, ತಾಮ್ರದ ಶಾಸನಗಳನ್ನು ಓದುತ್ತಿರುವ ಮಕ್ಕಳು, ಇಂಗ್ಲಿಷ್ ಬರುತ್ತಾ ಅಂತ ಕೇಳುವ ಹಾಸ್ಯದ ಕ್ಷಣಗಳು ಎಲ್ಲವೂ ಅವನಿಗೆ ಆಶ್ಚರ್ಯವನ್ನು ತರಿಸ್ತದೆ. ಶಿವರಾಜ್ ತಾನು ಯಾರೊಂದಿಗೋ ಆಡುತ್ತಿರುವುದನ್ನು ಅವನು ನೋಡ್ತಾನೆ. ಒಂದು ದಿನ ರಾಮಣ್ಣ ಮತ್ತೆ ಶಿವರಾಜ್ ಮಾತನಾಡುತ್ತಾ ತಿರುಗುವಾಗ ಶಿವರಾಜ್ಗೆ ತಿಳಿಯುತ್ತೆ, ರಾಮಣ್ಣ ಎಷ್ಟೋ ವರ್ಷಗಳ ನಂತರ ರಾಮಾಚಾರ್ ಅನ್ನೋ ಹೆಸರು ಬಂದಿದೆ ಅಂತ ಅವನಿಗೆ ಗೊತ್ತಾಗುತ್ತೆ. ಅವನೇ ಪುಸ್ತಕ ಬರೆದಿರುವುದೆಂದು ಅವನು ಯೋಚಿಸ್ತಾನೆ. ಆದರೆ ರಾಮಣ್ಣ ಇನ್ನೊಂದು ವಿಷಯವನ್ನ ಬಹಿರಂಗಪಡಿಸ್ತಾನೆ. ಅವನು ಒಂದು ಯಂತ್ರದ ಬಳಿ ಕರೆದುಕೊಂಡು ಹೋಗಿ, ಇದು ಕಾಲದ ಯಂತ್ರ, ಇದನ್ನು ನಾನು ಇಪ್ಪತ್ತು ವರ್ಷಗಳಿಂದ ಪರಿಶೀಲಿಸ್ತಾ ಇದ್ದೇನೆ, ಆದರೆ ಇದು ಒಂದೇ ದಿಕ್ಕಿನಲ್ಲಿ ಚಲಿಸುತ್ತೆ, ಮುಂದಕ್ಕೆ ಹೋಗಲು ಸಾಧ್ಯವಿಲ್ಲ, ಹಿಂದಕ್ಕೆ ಮಾತ್ರ ಚಲಿಸುತ್ತೆ ಅಂತ ಹೇಳ್ತಾನೆ. ಶಿವರಾಜ್ಗೆ ಆಶ್ಚರ್ಯದ ಜೊತೆ ಒಂದು ದೊಡ್ಡ ಸಮಸ್ಯೆ ಎದುರಾಗುತ್ತೆ. ಈ ಯಂತ್ರವನ್ನ ಕಂಡುಹಿಡಿದಿದ್ದು ಇವರು ಇವರ ಎಂದು ಒಂದು ಕಡೆ ಆದರೆ, ನಾನು ನನ್ನ ಕಾಲಕ್ಕೆ ಹೋಗಲು ಆಗೋದಿಲ್ವಾ ಎಂಬುದು ಇನ್ನೊಂದು ಕಡೆ. ಅಷ್ಟಕ್ಕೂ ಶಿವರಾಜ್ ಆ ಯಂತ್ರದ ಮೂಲಕ ತಾನು ಇದ್ದ ಕಾಲಕ್ಕೆ ಮರಳ್ತಾನ, ಇಲ್ಲ ಅಲ್ಲೆಯೇ ಸಿಲುಕಿರ್ತಾನ? ಏನಾಗುತ್ತೆ ನೋಡೋಣ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ನಮಸ್ಕಾರ.